ಶಿರಹಟ್ಟಿ ತಾಲೂಕಿನಲ್ಲಿ ಯಶಸ್ವಿಯಾದ ಮಾನವ ಸರಪಳಿ ಕಾರ್ಯಕ್ರಮ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಜರುಗಿದ ಮಾನವ ಸರಪಳಿ ಜಾಗೃತ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಲಾಗಿದೆ. ಶಿರಹಟ್ಟಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ನೆಲೋಗಲ್ ಗ್ರಾಮದ ಸರಹದ್ದಿನಿಂದ ಚಿಕ್ಕ ಸವಣೂರ, ಬೆಳ್ಳಟ್ಟಿ, ಸುಗನಹಳ್ಳಿ ಹಾಗೂ ಬನ್ನಿಕೊಪ್ಪ ಗ್ರಾಮದ ಸರಹದ್ದಿನವರೆಗೂ ಒಟ್ಟು ಹದಿನೇಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಲಾಗಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾದ ಮಾನವ ಸರಪಳಿ ಕಾರ್ಯಕ್ರಮವು ಒಂಬತ್ತು ಹದಿನೈದಕ್ಕೆ ಸಂವಿಧಾನ ಪೀಠಿಕೆಯನ್ನ ಓದಿಸಿ ತದನಂತರ ರಾಷ್ಟ್ರಗೀತೆಯನ್ನು ಹಾಡಿಸುವ ಮೂಲಕ ಜೈ ಹಿಂದ್ ಘೋಷಣೆಯೊಂದಿಗೆ ಒಂಬತ್ತು ಮೂವತ್ತಕ್ಕೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಗಿದೆ. ಈ ಸಂದರ್ಭದಲ್ಲಿ ವಿಭಾಗ, ಪ್ರದೇಶ ಹಾಗೂ ನೋಡಲ್ ಅಧಿಕಾರಿಗಳು ಉಸ್ತುವಾರಿ ಜವಾಬ್ದಾರಿ ಹೊತ್ತು ತಮ್ಮ ಕರ್ತವ್ಯ ನಿರ್ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿ ಸಾರ್ವಜನಿಕರು, ಚುನಾಯಿತ ಜನಪ್ರತಿನಿಧಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಚಂದ್ರಶೇಖರ್ ಸೋಮಣ್ಣವರ.
ಸ್ವಲ್ಪ ಹಿಂಸಗಿರಿ ಅಣ್ಣ ರೀ. ಅಕ್ಕರ್ ನಿಂತು.
ನಿಲ್ರಿ, ನಿಲ್ ನಿಲ್ವ ಅಲ್ಲೇ ಒಂದ್ ನಿಮಿಷ ಅಲ್ಲೇ ನಿಲ್.
ಹಾಂ ರೀ, ಇಲ್ಲಿ ನಿಂದ್ರಿ. ಹ್ಞೂ ರೀ, ಹ್ಞೂ ರೀ. ನಿಂತೋರಿ, ನಿಂತೋರಿ ಅಕ್ಕರ್.
ಸ್ಟಾರ್ಟ್ ಆಗೈತಿ ಈಗ ಅದು. ಹಿಂಗೆ ಮೆಲ್ಲಕ್ಕೆ ನಿಧಾನ ಆಗಿ ಹಿಂಗೆ ನೀ ಹೋಗ್ತಾ ಇರ್ಬೇಕು ಹಿಂಗೆ ಅವ ಅಂತೂ ಹಿಂಗೆ ಹಿಡ್ಕೊಂಡು ಬಾ ನೀನು ಹಿಂಗೆ ಬಾ. ಸ್ವಲ್ಪ ಸ್ವಲ್ಪ ಹಿಡಿ ಇನ್ನೊಮ್ಮೆ ನಡಿ ಆತು.
ಹಂಗೆ ಹೋಗ್ಲಿ, ಬಸ್ಸು ಬರ್ತದ, ಹಂಗೆ ಹೋಗ್ಲಿ, ಹಂಗೆ ಹೋಗ್ಲಿ. ಅವ್ರು ಎಲ್ಲಿ ಮಟ್ಟ ನಿಂತಾರ ಅಲ್ಲಿ ಮಟ್ಟ. ಕೈ ಕೈ ಹಿಡ್ಕೋರಿ. ಅವ್ರ ಕೈ ಎಲ್ಲಿ ಮಟ್ಟ ಇರ್ತಾರ ಅಷ್ಟೇ ತೊಗೊಂಬರ ಸಾಕು. ಇಟ್ಕೊಳ್ಳಿ ಇಟ್ಕೊಳ್ಳಿ, ಬಂದ್ ಬಂದ್ ಬಂದ್.
ನಿನ್ನ ಮಗಳು ಚಂದ ಇಲ್ಲ.
ಅದು ಅದ್ರಾಗ ಬರ್ತರಿ.
ಮತ್ತೆ ಕಟ್ ಮಾಡ್ಯಾರ ನೋಡ್ರಿ. ಛೇ ಸರ್, ಅಲ್ಲಿ ಕಟ್ ಮಾಡ್ಯಾರ ನೋಡ್ರಿ. ಸರ್, ಲೈನ್ ಬರ್ರಿ, ಜಾಯ್ನ್ ಆಗ್ರಿ. ರೇ, ಒಂದಿಷ್ಟು ಬಂದು ಜಾಯ್ನ್ ಆಗ್ರಿ.
ಏ ತಮ್ಮ, ಇಲ್ಲಿ ಬರ್ರಿ.
ಏ, ಬರ್ರಿ ಇಲ್ಲಿ.
ಏನು ಕರೆದಲ್ಲಿ ಬರ್ರಿ. ಬಗ್ಗೆ ಎಲ್ಲರಿಗೂ ಅಭಿಮಾನ ಇರಬೇಕು. ಗ್ಯಾಪ್ ಆಗೈತೆ.
ಬರ್ರಿ ಸರ್, ನಿಲ್ರಿ ಒಂದ್ ಎರಡೇ ನಿಮಿಷ.
ಮಾಸ್ಟರೇ ಆಯ್ತು, ಬರ್ರಿ.
ಕೈ ಈಗ ಜೋಡಿಸ್ರಿ, ಕೈ ಜೋಡಿಸ್ರಿ, ಮಾನವನ ಸರಪಳಿ ಮಾಡ್ರಿ.
ಪೀಠಿಕೆ.
ಹೇಳ್ರಿ.
ಎಲ್ಲಾರು ಹೇಳ್ಬೇಕು.
ಭಾರತದ
ಭಾರತ ಸಂವಿಧಾನದ ಪೀಠಿಕೆ.
ಭಾರತದ ಸಂವಿಧಾನದ ಪೀಠಿಕೆ.
ಭಾರತದ ಜನಗಳಾದ ನಾವು
ಭಾರತದ ಜನಗಳಾದ ನಾವು
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ, ಸ್ವಲ್ಪ ಎಲ್ಲರೂ ಬಲಗೈನ ಇಲ್ಲಿ.
ಏ ಇತ್ತ ಬರ್ರಿ.
ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಯಿಸಗೊಳಿಸಿ ಅವರಲ್ಲಿ ಮಾತೃಭಾವನೆಯನ್ನು ವೃದ್ಧಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವವರಾಗಿ
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಅವರಲ್ಲಿ ಮಾತೃಭಾವನೆಯನ್ನು ವೃದ್ಧಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ
ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ
ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಅಂಗೀಕರಿಸಿ
ಜೈ ಹಿಂದ್, ಜೈ ಕರ್ನಾಟಕ,
ಜೈ ಹಿಂದ್, ಜೈ ಕರ್ನಾಟಕ,
ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಒಂದೇ ಒಂದೇ.
ಜೈ, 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 ಜೈ. ಮಾತರಂ, ಮಾತರಂ.
ವಿಡಿಯೋ ಮಾಡಿಬಿಡ್ತೇನೆ, ಹಿಡ್ಕಾರಿಲ್ಲ ಅಮ್ಮರ. ಇತ್ಲ ನೋಡ್ರಿ ಇವ್ರು ಅಲ್ಲೇ ಎತ್ಕಾರ ಅಕ್ಕಾರ.
ತಡಬಾರ್ದೆ ವಿಡಿಯೋ ಮಾಡ್ತಾರ. ಇಲ್ಲ.